ಇದೇ ನವೆಂಬರ್ ಮೂವತ್ತಕ್ಕೆ ಕೆ ಎಸ್ ಸಿ ಎ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಸ್ಪರ್ಧಿಸುವುದಕ್ಕೆ ಈಗಾಗಲೇ ಗೇಮ್ ಚೇಂಜರ್ ಅನ್ನುವಂತಹ ಒಂದು ತಂಡ ರೆಡಿ ಆಗಿದೆ. ಅದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡ್ತಾ ಇರುವಂಥವರು ಬೇರೆ ಯಾರು ಅಲ್ಲ, Venkatesh Prasad ಅವರು, ಮಾಜಿ ಕ್ರಿಕೆಟಿಗರು. ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಕರ್ನಾಟಕದಲ್ಲಿ ಇತ್ತೀಚೆಗೆ ಪಂದ್ಯಗಳಾಗ್ತಾ ಇಲ್ಲ ಅನ್ನುವಂತಹ ಒಂದು ದೂರಿದೆ. ಆ ಎಲ್ಲ ದೂರುಗಳಿಗೂ ಕೂಡ ನಾವು ಮತ್ತೆ ಆ ಗ್ಲೋರಿ ಏನಿತ್ತು, ಕರ್ನಾಟಕದ ಕ್ರಿಕೆಟ್ ಇತಿಹಾಸದ ಗ್ಲೋರಿ ಏನಿದೆ, ಅದನ್ನು ಮತ್ತೆ ಮರಳಿ ತರ್ತೀವಿ ಅನ್ನುವಂಥ ನಿಟ್ಟಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಈಗಾಗಲೇ ಚುನಾವಣೆಯನ್ನ ನಡೆಸುವಂಥ ನಿಟ್ಟಿನಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸ್ತಾ ಇದ್ದಾರೆ. ಸದ್ಯ ಇವತ್ತು Asianet Suvarna News ಜೊತೆಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ Venkatesh Prasad ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ತಮಗೆ ಅಭಿನಂದನೆಗಳು. ಈ ಒಂದು ಇನಿಷಿಯೇಟಿವ್ ತಗೊಂಡು ಇವತ್ತು ಏನು ಕರ್ನಾಟಕದ ಕ್ರಿಕೆಟ್ ಗ್ಲೋರಿ ಏನಿತ್ತು ಅದನ್ನು ವಾಪಸ್ ತಗೊಂಡು ಬರಬೇಕು ಅಂತ ಹೇಳಿ ಬಂದಿರೋದಕ್ಕೆ ಸರ್.
ಯಾರಾದರೂ ಒಬ್ಬರು ತೊಗೊಳ್ಬೇಕಾಯ್ತಾ ಇನಿಷಿಯೇಟಿವ್. ಸೊ ಇದು ಏನೋ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ Anil Kumble ಅವರು ಮತ್ತು ಜವಾಗಲ್ ಶ್ರೀನಾಥ್ ಅವರು ತೊಗೊಂಡಿದ್ರು ಇನಿಷಿಯೇಟಿವ್ನ. ಆವಾಗ ನಾನು ಒಬ್ಬ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ, ಅವರು ಪ್ರೆಸಿಡೆಂಟ್ ಮತ್ತು ಜವಾಗಲ್ ಶ್ರೀನಾಥ್ ಅವರು ಸೆಕ್ರೆಟರಿ ಅವರಾಗಿದ್ದರು. ಆವಾಗ ನಾವು ನೋಡಿದ್ವಿ ಯಾವ ಥರ ಯಾವ ಮಟ್ಟಿಗೆ ನಾವು ಇಂಟರ್ನ್ಯಾಷನಲ್ ಮ್ಯಾಚ್ಗಳು ಆಡ್ತಾಯಿದ್ರು ನಮ್ಮ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ, ಮತ್ತು ಯಾವ ಮಟ್ಟಿಗೆ ಇದಿತ್ತು ಏನೋ ಮಫುಜಲ್ ಸೆಂಟರ್ಸ್ನಲ್ಲಿ, ಹುಬ್ಳಿ, ಶಿವಮೊಗ್ಗ, ಧಾರವಾಡ ಇಂಥ ಜಾಗಗಳಲ್ಲಿ ಯಾವ ಥರ ಒಂದು ಗ್ರೌಂಡ್ಗಳನ್ನ ಮಾಡಿದ್ವಿ, ಯಾವ ಥರ ಒಂದು ನಾವು ಏನೋ ಅಕಾಡೆಮಿಗಳನ್ನ ಮಾಡಿದ್ವಿ ನಾವು. ಸೊ ಇವಾಗ ನಮಗೆ ಆ ಒಂದು ಏನು ಮಾಡಿದ್ದು ಅದನ್ನು ನೋಡ್ತು ಅಂತಂದರೆ ತುಂಬ ಬೇಜಾರಾಗತ್ತೆ. ಯಾಕಂದರೆ ಯಾವುದೂ ಫಂಕ್ಷನ್ನೇ ಆಗ್ತಿಲ್ಲ ಸರಿಯಾಗಿ, ಗ್ರೌಂಡ್ಗಳಿಲ್ಲ ಸರಿಯಾಗಿ, ಮೇಂಟೈನ್ ಮಾಡ್ತಾ ಇಲ್ಲ, ಇದಿಲ್ಲ ನಿಮಗೆ ಅಲ್ಲಿ ಸ್ಟೇಡಿಯಂಗಳಿಲ್ಲ, ಫೆಸಿಲಿಟೀಸ್ ಸರಿ ಇಲ್ಲ, ಆಮೇಲೆ ಅಕಾಡೆಮೀಸ್ಗಳಿಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಮ್ಮೇನೆ ಇವಾಗ ತುಂಬ ಹಾಳಾಗೋಗ್ಬಿಟ್ಟಿದೆ. ಸೊ ಒಂಥರ ಈ ಸ್ಥಿತಿನ ನೋಡೋಕ್ಕಾಗದೆ ನಾವೆಲ್ಲ ಒಂದು ಇದನ್ನು ಮಾಡಿ ಒಂದು ಮನಸ್ಸು ಮಾಡಿ ಬಂದಿದ್ದೀವಿ ಇಲ್ಲಿಗೆ. ಸೊ ಅದಕ್ಕೆ ನಮಗೆ ಬೆಂಬಲ ಕೊಡೋದಕ್ಕೋಸ್ಕರ ನಮ್ಮ ಶ್ರೀನಾಥ್ ಮತ್ತು ಜಂಬೋ ಒಂದು ಆನೆ ಬಲ ತೊಗೊಂಬಂದಿದ್ದಾರೆ <laughs> ಹೇಳಬೇಕು ಅಂತಂದರೆ. ಸೊ ಅದ್ರ ಜೊತೆ ನಾನು ಸುಮಾರು ಯುನೋ ಕ್ರಿಕೆಟರ್ಸ್ ಹತ್ರ ಮಾತಾಡಿದ್ದೀನಿ, ಎಲ್ಲರೂ ನಮ್ಮ ಜೊತೆ ಇದ್ದಾರೆ, ಎವ್ರಿ ಕ್ರಿಕೆಟರ್.
ಸರ್, ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಅಂತಾರಾಷ್ಟ್ರೀಯ ಪಂದ್ಯಗಳು ನಡೀತಾ ಇಲ್ಲ, ಜೊತೆಗೆ ಸ್ಟ್ಯಾಂಪೇಡ್ ಆದ ನಂತರ ಚಿನ್ನಸ್ವಾಮಿ ಮೇಲೆ ಬಂದಿರುವಂಥ ಒಂದು ಕಳಂಕ, ಈ ಎಲ್ಲ ಇದ್ದ ಎಂತಂಥ ಸಂದರ್ಭದಲ್ಲಿ ತುಂಬ ದೊಡ್ಡ ಚಾಲೆಂಜ್ ಇತ್ತು ಕೆ ಎಸ್ ಸಿ ಎಗೆ, ಈ ಪಂದ್ಯಗಳನ್ನೆಲ್ಲ ಮರಳಿ ತರಬೇಕು ಅಂತ. ಈಗ ಅಧ್ಯಕ್ಷ ಆಗ್ತಾ ಇರುವಂಥವ್ರು, ಚುನಾವಣೆಗೆ ಆಗ್ತಿರುವಂಥವ್ರು ತುಂಬ ಚಾಲೆಂಜ್ಗಳನ್ನು ಎದುರಿಸಬೇಕಾಗತ್ತೆ. ತಾವು ಯಾವ ಥರ ರೆಡಿಯಾಗಿದ್ದೀರಾ ಸರ್?
ಸರ್, ನಾವು ಯಾವಾಗ್ಲೂ ಕ್ರಿಕೆಟ್ ಹೆಂಗೆ ಆಡ್ತಾ ಇದೀವಿ ನಾವು ಸೇಮ್ ಅದೇ ಥರನೇ ಚಾಲೆಂಜ್ಗಳು. Every ball is a challenge ನಿಮಗೆ ಕ್ರಿಕೆಟ್ನಲ್ಲಿ. ಬೌಲಿಂಗ್ ಮಾಡ್ತಾ ಇರಬೇಕು ಅಂತಂದರೆ ನಾನು ಈ ಬಾಲ್ ಡಾಟ್ ಬಾಲ್ ಹಾಕಿ ಹಾಕ್ತೀನಿ ಅಥವಾ ಈ ಬಾಲ್ ಹೊಡೆಸ್ಕೊಳ್ಳೋದಿಲ್ಲ ಅಂತೆಲ್ಲ ಮಾ ಥರ ಮಾಡೋದಕ್ಕೆ ಆಗಲ್ಲ. Every ball is a challenge. So ಹಾಗಾಗಿ ಇಲ್ಲೂ ಅಷ್ಟೇ ನಿಮಗೆ ಇದು ಈ ಒಂದು ಅಡ್ಮಿನಿಸ್ಟ್ರೇಷನಲ್ಲೂ ಅಷ್ಟೇ ಅಷ್ಟೇ ಚಾಲೆಂಜ್ಗಳಿದೆ. ಆ್ಯಂಡ್ ಇನ್ಫ್ಯಾಕ್ಟ್ ಚಾಲೆಂಜ್ಗಳು ಇನ್ನೂ ಜಾಸ್ತಿ ಯಾಕಾಗಿದೆ ಅಂತಂದರೆ ಲಾಸ್ಟ್ ಒಂದು ಮೂರು ವರ್ಷದಿಂದ ಏನಾಗಿದೆಯೋ ಕ್ರಿಕೆಟ್ಗೆ, ಯಾವ ಒಂದು ಏನೋ ಕ್ರಿಕೆಟ್ ಒಂದು ಮೂಲೆಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದೆ. ಸೊ ಅದನ್ನು ನಾವು ಹೇಗಾದರೂ ಮಾಡಿ ಹೊರಗಡೆ ತೆಗೆದು ಒಂದು ಒಳ್ಳೆ ಸ್ಥಾನ ಕೊಟ್ಟು, ಒಳ್ಳೆ ಆಪರ್ಚುನಿಟಿಗಳನ್ನ ಕೊಟ್ಟು ಹುಡುಗರಿಗೆ, ಟ್ಯಾಲೆಂಟೆಡ್ ಹುಡುಗರಿಗೆ, ಏನೋ ಮುಂದೆ ತೊಗೊಂಬರೋಣ ಅನ್ನೋ ಒಂದು ಉದ್ದೇಶ.
ಈ ಸಂದರ್ಭದಲ್ಲಿ ಸರ್ ನಾನು ಕೇಳಬೇಕಾಗಿ ಸಮಯ ಹೇಗೆ ಹೊಂದಿಸ್ಕೊಳ್ತೀರಿ ಅಂತ, ಯಾಕಂದ್ರೆ ತಾವು ಕೂಡ ಇಂಥ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಎಲ್ಲ ವೀಕ್ಷಕ ವಿವರಣೆ ಅದು ಇದು ಅಂತೆಲ್ಲ ಬ್ಯುಸಿ ಇರ್ತಾರೆ.
ಸರ್, ಇಲ್ಲಿಗೆಲ್ಲ ಬಂದಾಗ ನೀವು ಆ, ವ- ಸಮಯ ಕೊಡಲೇಬೇಕಾಗತ್ತೆ. So there's no two ways about it. Team ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸುಜಿತ್ ಸೋಮಸುಂದರ್ ಇದ್ದಾರೆ, ಸಂತೋಷ್ ಮೆನನ್ ಇದ್ದಾರೆ, ವಿನಯ್ ಮೃತ್ಯುಂಜಯ ಇದ್ದಾರೆ, ಅವಿನಾಶ್ ವೈದ್ಯ ಇದ್ದಾರೆ, ಕಲ್ಪನಾ ವೆಂಕಟಾಚಾರ್ ವಿಮೆನ್ಸ್ ಇಂಟರ್ನ್ಯಾಷನಲ್ ಕ್ರಿಕೆಟರ್ ಅವರಿದ್ದಾರೆ ನಮ್ಮ ಇದ್ರ ಇವ್ರ ಜೊತೆ ನಮ್ಮ ಒಂದು ತಂಡದಲ್ಲಿ. ಆ, ಹಾಗೇನೆ ಎಕ್ಸ್ಪೀರಿಯನ್ಸ್ಡ್ ಅಡ್ಮಿನಿಸ್ಟ್ರೇಟರ್ಸ್ ಇದ್ದಾರೆ. ಎ ವಿ ಶಶಿಧರ್ ಆಗ್ಬೋದು, ಮಧುಕರ್, ಸಿ ಸಿ ನಾಗರಾಜ್ ಅವ್ರ ಮಗ ಮಧುಕರ್, ಸಿ ನಾಗರಾಜ್ ಅಂತ ಅಡ್ಮಿನಿಸ್ಟ್ರೇಟರ್ ಅವರು. ಸೊ ಅವರ ಮಗ ಅವರು ಇದ್ದಾರೆ ನಮ್ಮ ಜೊತೆ. So I think it's a very strong team ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಖಂಡಿತ ನಮ್ಮ ಹತ್ರ ಒಂದು ಎಲ್ಲ ಏನೇನು ಬೇಕೋ ಆ, ಅವೆಲ್ಲ ಇದೆ ನಮ್ಮ ಹತ್ರ ಟು ಟು ಒಂಥರ revive the glory, to restore the glory.
ಸದ್ಯ ಇವಿಷ್ಟು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡ್ತಾರೆ. ನನ್ನ ಯುವರಾಜ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.